Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ಉಗುರುಗಳು ಉದ್ದವಾಗಿದ್ರೆ ಅವುಗಳು ನಮಗೆ ಯಾವ ಸಂಕೇತವನ್ನ ನೀಡುತ್ತೆ, ಅಂದ್ರೆ ಶುಭ ಸಂಕೇತನ ಅಥವಾ ಅಶುಭ ಸಂಕೇತನ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಉಗುರುಗಳನ್ನ ಹೊಂದುವುದು ನಮ್ಮ ವೈಯಕ್ತಿಕ ಆಯ್ಕೆ, ಅಂದ್ರೆ ನಮ್ಗೆ ಇಷ್ಟ ಇದ್ರೆ ಇಡ್ಬೋದು ಅಥವಾ ಅವುಗಳು ನಮ್ಮ ವೈಯಕ್ತಿಕ ಆದ್ಯತೆ ಅಥವಾ ನಂಬಿಕೆಯನ್ನ ಅವಲಂಬಿಸಿ ಇರುತ್ತೆ. ಇನ್ನು ಮಹಿಳೆಯರು ಉದ್ದವಾದ ಉಗುರುಗಳನ್ನ ಹೊಂದಿದ್ರೆ ಅವುಗಳು ನಮ್ಗೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಉದ್ದವಾದ ಉಗುರುಗಳನ್ನ ಹೊಂದಿರುವವರನ್ನ ನೋಡಿದಾಗ ಕೆಲವರಿಗೆ ಅದು ಅಶುಭ ಅಂತ ಎನಿಸ್ಬೋದು, ಇನ್ನು ಕೆಲವರಿಗೆ ಅದು ಶುಭ ಸಂಕೇತ ಅಂತ ಅನಿಸ್ಬೋದು. ಅಂದ್ರೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಂಪ್ರದಾಯಗಳಲ್ಲಿ ಕೆಲವರು ಉದ್ದವಾದ ಉಗುರುಗಳನ್ನ ಶುಭ ಸಂಕೇತ ಅಂತ ಪರಿಗಣಿಸಿದ್ರೆ, ಇನ್ನು ಕೆಲವರು ಅದನ್ನ ಕೆಟ್ಟದ್ದು ಅಂದ್ರೆ ಅಶುಭ ಸಂಕೇತ ಅಂತ ಪರಿಗಣಿಸುತ್ತಾರೆ. ಅಂದ್ರೆ ಅವುಗಳು ನಾವಿರುವಂತಹ ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಧಾರ್ಮಿಕ ನಂಬಿಕೆ ಆಗಿರ್ಬೋದು ಅಥವಾ ನಮ್ಮ ಸಂಸ್ಕೃತಿ ಆಗಿರ್ಬೋದು. ಅಂದ್ರೆ ಅವುಗಳು ನಮ್ಮ ಸಾಮಾಜಿಕ ವ್ಯವಸ್ಥೆಗೆ ಅನುಗುಣವಾಗಿ ಅವುಗಳ ಅರ್ಥ ಬದಲಾಗುತ್ತೆ. ಅಂದ್ರೆ ಕೆಲವರ ಪ್ರಕಾರ ಅವುಗಳು ಶುಭ ಸಂಕೇತ ಆಗಿದ್ರೆ, ಇನ್ನು ಕೆಲವರ ಪ್ರಕಾರ ಅದು ಕೆಟ್ಟದ್ದು ಅಥವಾ ಅಶುಭ ಅಂತ ಆಗಿರುತ್ತೆ. ಹಾಗಾದ್ರೆ ಬನ್ನಿ, ಉದ್ದವಾದ ಉಗುರುಗಳನ್ನ ಧರಿಸುವುದರ ಮೇಲಿರುವಂತಹ ನಂಬಿಕೆಗಳು ಯಾವುವು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಕೊಳಕು ಮತ್ತು ಕಲ್ಮಶಗಳ ಸಂಗ್ರಹ. ಅಂದ್ರೆ ಉದ್ದವಾದ ಉಗುರುಗಳು ಕೊಳಕು ಮತ್ತು ಬ್ಯಾಕ್ಟೀರಿಯಾವನ್ನ ಸುಲಭವಾಗಿ ಸಂಗ್ರಹಿಸುತ್ತೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಉಗುರುಗಳಲ್ಲಿ ಯಾವಾಗಲೂ ಅಶುದ್ಧತೆ ತಾಂಡವ ಆಡ್ತಾ ಇರುತ್ತೆ. ಇನ್ನು ಉದಾಹರಣೆಗೆ ಉದ್ದನೆಯ ಉಗುರುಗಳು ಕೊಳೆಯನ್ನು ಸಂಗ್ರಹಿಸಬಹುದು. ಇದು ಸೋಂಕಿಗೆ ಕೂಡ ಕಾರಣ ಆಗ್ಬೋದು. ಕೊನೆಗೆ ಇದು ನಿಮ್ಮ ಆರೋಗ್ಯದ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನ ಬೀರಬಹುದು. ಎರಡನೇದಾಗಿ ನಕಾರಾತ್ಮಕತೆ ಅಂದ್ರೆ ನೆಗೆಟಿವಿಟಿ. ಉದ್ದವಾದ ಉಗುರುಗಳು ನಕಾರಾತ್ಮಕ ಶಕ್ತಿಯನ್ನ ಬಹುಬೇಗ ಆಕರ್ಷಿಸುತ್ತೆ ಅನ್ನೋದು ಕೆಲವರ ನಂಬಿಕೆ. ಇನ್ನು ಉದ್ದನೆಯ ಉಗುರುಗಳು ನಕಾರಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳನ್ನ ಹೆಚ್ಚಿಸುತ್ತೆ ಅನ್ನೋದು ಕೂಡ ನಂಬಿಕೆ. ಇನ್ನು ಉದಾಹರಣೆಗೆ ಉದ್ದನೆಯ ಉಗುರುಗಳು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತವೆ ಅನ್ನೋದು ಕೂಡ ನಂಬಿಕೆ. ಇದು ಅವರ ಮನಸ್ಸಿನಲ್ಲಿ ಆತಂಕ ಮತ್ತು ಖಿನ್ನತೆಯನ್ನ ಕೂಡ ಸೃಷ್ಟಿ ಮಾಡುತ್ತೆ ಅನ್ನೋದು ಕೆಲವರ ನಂಬಿಕೆ. ಮೂರನೆಯದಾಗಿ ಸೌಂದರ್ಯ ಮತ್ತು ಸ್ತ್ರೀತ್ವ. ಅಂದ್ರೆ ಕೆಲವು ಸಂಸ್ಕೃತಿಗಳಲ್ಲಿ ಉದ್ದವಾದ ಉಗುರುಗಳನ್ನ ಸೌಂದರ್ಯ ಮತ್ತು ಸ್ತ್ರೀತ್ವದ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಅವುಗಳು ಮಹಿಳೆಯರಿಗೆ ಹೆಚ್ಚು ಆಕರ್ಷಕವಾಗಿ ಮತ್ತು ಸ್ತ್ರೀಲಿಂಗವಾಗಿ ಕಾಣಲು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳ್ಬೋದು. ಉದಾಹರಣೆಗೆ ಭಾರತದಲ್ಲಿ ಕೆಲವು ಮಹಿಳೆಯರು ಉದ್ದನೆಯ ಉಗುರುಗಳನ್ನ ಗೋರಂಟಿ ಮತ್ತು ಇತರ ಅಲಂಕಾರಗಳೊಂದಿಗೆ ಅಲಂಕರಿಸುತ್ತಾರೆ. ಇದು ಅವರಿಗೆ ಹೆಚ್ಚಿನ ಸೌಂದರ್ಯವನ್ನ ನೀಡುತ್ತೆ.
ನಾಲ್ಕನೆಯದಾಗಿ ಅದೃಷ್ಟ ಮತ್ತು ಸಮೃದ್ಧಿ. ಇನ್ನು ಉದ್ದನೆಯ ಉಗುರುಗಳು ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತೆ ಅನ್ನೋದು ಕೂಡ ಕೆಲವರ ನಂಬಿಕೆ. ಉದ್ದನೆಯ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ಸಾಧಿಸಲು ಸಹಾಯ ಮಾಡುತ್ತೆ ಅನ್ನೋದು ನಂಬಿಕೆ. ಉದಾಹರಣೆಗೆ ಚೀನಾದಲ್ಲಿ ಉದ್ದನೆಯ ಉಗುರುಗಳನ್ನ ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ನಾಲ್ಕನೆಯದಾಗಿ ಇನ್ನಿತರ ನಂಬಿಕೆಗಳು. ಅಂದ್ರೆ ಉದ್ದನೆಯ ಉಗುರುಗಳು ಏನನ್ನಾದ್ರೂ ಟೈಪ್ ಮಾಡೋಕೆ ಅಥವಾ ಅಡುಗೆ ಮಾಡಲು ಅಥವಾ ಏನಾದರೂ ಬಟ್ಟೆ ಹಾಕುವಾಗ ಅಥವಾ ಒಗೆಯುವಾಗ ಇವುಗಳು ನಮಗೆ ದೈನಂದಿನ ಜೀವನದಲ್ಲಿ ಕೆಲವೊಂದು ಕಿರಿಕಿರಿಯನ್ನ ಉಂಟು ಮಾಡುತ್ತೆ ಅನ್ನೋದು ಕೂಡ ನಂಬಿಕೆ. ಅಂದ್ರೆ ಉದಾಹರಣೆಗೆ ಉದ್ದನೆಯ ಉಗುರುಗಳು ಟೈಪ್ ಮಾಡಲು ಅಥವಾ ಸಣ್ಣ ವಸ್ತುಗಳನ್ನು ತೆಗೆದುಕೊಳ್ಳಲು ಕಷ್ಟವನ್ನ ನೀಡುತ್ತೆ ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸುವುದು. ಇನ್ನು ಉದ್ದನೆಯ ಉಗುರುಗಳು ಮಹಿಳೆಯರಲ್ಲಿ ಶಕ್ತಿ ಮತ್ತು ಆತ್ಮವಿಶ್ವಾಸದ ಸಂಕೇತ ಅಂತ ಕೂಡ ಕೆಲವರು ನಂಬುತ್ತಾರೆ. ಅಂದ್ರೆ ಉದ್ದನೆಯ ಉಗುರುಗಳನ್ನ ಹೊಂದಿರುವುದು ಮಹಿಳೆಯರಲ್ಲಿ ಹೆಚ್ಚಿನ ಆತ್ಮವಿಶ್ವಾಸವನ್ನ ಉಂಟು ಮಾಡುತ್ತೆ.